ನಾವು ಏನ್ ಪೆನ್ಷನ್ ಕೇಳ್ತಾ ಇದ್ದೀವಿ, ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು ಅಂತ ಹೇಳ್ತಾರೆ, ಸಂವಿಧಾನದಲ್ಲೇ ಇದೆ ಅಂತ ಹೇಳ್ತಾರೆ. ಆದ್ರೆ ಅದೇ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಇವತ್ತಿಗೆ ಮೂರು ನಾಲ್ಕು ವರ್ಷ ಆಗ್ತಾ ಇದೆ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಉದ್ದೇಶ ಇಷ್ಟೇ. ಅದರಿಂದ ನಮಗೇನ್ ಲಾಭ? ಈ ಮುದುಕಕ್ಕೆಲ್ಲ ಯಾಕೆ ಅರವತ್ತು ಅರವತ್ತೈದು ಸಾವಿರ ಕೋಟಿ ಒಂದು ವರ್ಷಕ್ಕೆ ಖರ್ಚು ಮಾಡಬೇಕು ಅನ್ನೋದೇ ಇರ್ತದೆ. ಇದರಲ್ಲಿ ಎರಡು ಮಾತಿಲ್ಲ. ನಾವ್ ಯಾಕಂದ್ರೆ ಇಷ್ಟು ವರ್ಷಗಳು E P S ninety five ಅಂತಂದ್ರೆ ಏನು, ಏನೋ ರಿಟೈರ್ಡ್ ಆದ್ವಿ, ಬಂದಿದ್ದೆಲ್ಲ ಕೊಟ್ಬಿಟ್ರು ಇಷ್ಟೇ ಅಂತ ಅನ್ಕೊಂಡಿದ್ವಿ. ಸಾವಿರ ಐನೂರು, ಸಾವಿರದ ಐನೂರು, ಎರಡ್ ಸಾವಿರ ಪೆನ್ಷನ್ ಬರೆದ್ರೆ ಆ ಪೆನ್ಷನಿಗೋಸ್ಕರ ಅಷ್ಟೇನೋ ಅಂತ ಅನ್ಕೊಂಡಿದ್ದೀವಿ. ಆದ್ರೆ ನಮ್ಮ ಕರ್ನಾಟಕದಲ್ಲಿ K S R T C, B M T C ನೌಕರರ ಕ್ಷೇಮಾಭಿವೃದ್ಧಿ ಸಂಘಟನೆ ಕಟ್ಟು ನಮ್ಮ E P S ninety five ಪಿತಾಮಹ ಅಂತ ಹೇಳ್ಬೋದು ನಂಜುಂಡೇಗೌಡರು ಈ ಒಂದು ಇದರಿಂದ ಐದು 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 ಸಾವಿರ ಎಂಟು ಸ- ಎಂಟು ವರ್ಷದಿಂದ ಎಂಟು ವರ್ಷದಿಂದ ಬರೀ ಐದು ಜನ ಆರು ಜನದಿಂದ ಸ್ಟಾರ್ಟ್ ಮಾಡಿ, ಅವರು ಒಬ್ಬ ಅಧಿಕಾರಿಯಲ್ಲಿದ್ದವರು, ಅಧಿಕಾರದಲ್ಲಿದ್ದವರು ಅವರು, ಅವ್ರಿಗೆ ಏನು ಬೇಕಿಲ್ಲ. ಅಂದ್ರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಏನು ದುಡ್ದಿದ್ದಾರೆ ಅವರು ನಿವೃತ್ತರಾಗಿ ಮನೆಯಲ್ಲಿದ್ದಾರಲ್ಲ, ಏನ್ ಮಾಡ್ತಾರೆ, ಏನಿದೆ ಅವ್ರ ಕಷ್ಟ ಸುಖಗಳು, ಏನಾದ್ರೂ ನಮ್ಮ ಕೈಲಾಗುವಷ್ಟು ಹೋರಾಟ ಮುಖಾಂತರ ಕಾನೂನು ಮುಖಾಂತರನೇ ಹೋಗೋಣ, ನಾವು ಕಾನೂನು ವಿರುದ್ಧವಾಗಿ ಹೋಗೋದು ಬೇಡ. ಅದಕ್ಕೋಸ್ಕರ ಈ ಸಂಘಟನೆ ಕಟ್ಟಿ ಇವತ್ತು E P S ninety five pension ಏನು ಅನ್ನೋದು ಎಲ್ಲರಿಗೂ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಾಲ್ಕು ನಿಗಮಗಳ ನಿವೃತ್ತ ನೌಕರರಿಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಅವ್ರದ್ದು ಸ್ವಾರ್ಥ ಏನಿಲ್ಲ, ಪೆನ್ಷನ್ ಬರಬೇಕು ಅಂತ. ಅದೇ ತರ ಒಂದು ತಿಂಗಳಿಗೆ ಎರಡು ಸಾರಿ, ಮೊದಲನೇ ಭಾನುವಾರ ಲಾಲ್ಬಾಗಲ್ಲಿ, ಇಪ್ಪತ್ತೇಳು ಇಪ್ಪತ್ತೆಂಟನೇ ತಿಂಗಳ ಕೊನೆಯಲ್ಲಿ ಪಿ ಎಫ್ ಆಫೀಸ್ ಮುಂದೆ ನಾವು ಪ್ರೊಟೆಸ್ಟ್ ಧರಣಿ ಮಾಡ್ತಾ ಇದೀವಿ ಸ್ನೇಹಿತರೆ, ಸುಮಾರು ಐದು ಆರು ವರ್ಷಗಳಿಂದ. ಆದ್ರೆ ಯಾವುದೇ ಚಕರೆ ನಿಮ್ಗೆ ಕೊಟ್ಟಿರೋ ಮೆಮೊರಾಂಡಮ್ ತಗೊಳ್ಳೋದು, ನಾನು ಡೆಲ್ಲಿ ಕಳಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ ಕಮಿಷನರ್ ಅಲ್ಲಿ. ಡೆಲ್ಲಿ ಕಳಿಸೋದೇನಿದೆ, ನಮ್ಮ ಎಂ ಪಿಗಳ ಮನವಿ ಕೊಟ್ರೆ ಕೊಟ್ರೆ ಮನವಿ ಪತ್ರ ಕೊಟ್ರೆ ಏನಾಗುತ್ತೆ ಹೇಳಿ ಬುಟ್ಟಿಗೆ ಹಾಕ್ತಾ ಇರ್ತಾರೆ ಅಷ್ಟೇ. ಮತ್ತೆ ಇಪ್ಪತ್ತೆಂಟು ಜನಕ್ಕೆ ಅಷ್ಟೇ ಮೂರ್ ಮೂರ್ ಸಾರಿ ಕೊಟ್ಟಿದೀವಲ್ಲ, ಯಾಕೆ ಚಕಾರ ಎತ್ತಲಿಲ್ಲ ಮೊನ್ನೆ ಬಡ್ಜೆಟ್ ಅಲ್ಲಿ? ಯಾರಾದ್ರೂ ಎತ್ತಿದ್ರಾ? ಮತ್ತೆ ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬೇರೆ ಸ್ಟೇಟ್ನವ್ರು ಸಪೋರ್ಟ್ ಮಾಡಿದ್ದಾರೆ ನಮ್ಮವ್ರಿಗೆ. ಆಗಸ್ಟ್ ನಾಲ್ಕು ಐದಲ್ಲಿ ಧರಣಿ ಕೂತ್ಕೊಂಡಾಗ ನಮ್ಮವ್ರನ್ನ ಏನ್ ಅನ್ಬೇಕು ಅದು ನಿಮ್ಗೆ ಬಿಟ್ಟಿದ್ದು. ಯಾಕಂತಂದ್ರೆ ಅವ್ರನ್ನ ಪಬ್ಲಿಕ್ ಅಲ್ಲಿ ಏನು ಮಾತಾಡಬಾರ್ದಲ್ಲ, ಇವ್ರು ಅಧಿಕಾರದಲ್ಲಿದ್ದಾರೆ, ಅಧಿಕಾರ ಹೋದ್ಮೇಲೆ ಬರ್ತಾರೆ ಕೈ ಮುಗಿದುಕೊಂಡು ನನಗೆ ಓಟ್ ಹಾಕಿ ಅಂತಂದ್ಬಿಟ್ಟು. ಇರ್ಲಿ, ಏನೇ ಆಗ್ಲಿ, ಈ ಅಷ್ಟು ಅಷ್ಟು ಬೇಗ ಈ ಹೋರಾಟ ನಿಲ್ಲುವುದಿಲ್ಲ. ಯಾಕಂತಂದ್ರೆ ಡೆಲ್ಲಿಯಲ್ಲಿ ಕಮಾಂಡರ್ ಅಶೋಕ್ ರಾವತ್ ಅಂತ ಒಂದು ಧೀಮಂತ ನಾಯಕರಿದ್ದಾರೆ, ಅವರೆಲ್ಲ ಗಮನಿಸ್ತಾ ಇದ್ದಾರೆ. ಪ್ರತಿಯೊಂದರಲ್ಲಿ ಸುಪ್ರೀಂ ಕೋರ್ಟ್ ಇಂದ ಹಿಡಿದು ಎಲ್ಲಾ ರಾಜ್ಯಗಳಲ್ಲಿ ಹೋರಾಡ್ತಾ ಈ E P S ninety five ಜನಕ್ಕೆ, ನಿವೃತ್ತರಿಗೆಲ್ಲ ನ್ಯಾಯ ಕೊಡಿಸಲೇಬೇಕು. ನಿಮ್ಗೇನಿದ್ರೆ ಕಾನೂನು ಪ್ರಕಾರ ಕಾನೂನುಬದ್ಧವಾಗಿ ಪೆನ್ಷನ್ ಕೊಡೋದ್ರಲ್ಲಿ ಎರಡು ಮಾತಿಲ್ಲ ಅಂತಂದ್ಬಿಟ್ಟು ಘೋಷಣೆ ಕೂಗ್ಕೊಂತ ಹೋರಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನಮ್ಮ ನಂಜುಂಡೇಗೌಡರು ಹೇಗೋ ಕೇಂದ್ರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅಶೋಕ್ ರಾವತ್ ರವರು ಅವರೇ, ಅವರಿಗೆ ನಮಗೆ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನ ಕೊಡಬೇಕಾಗತ್ತೆ ಸ್ನೇಹಿತರೆ. ಯಾಕಂತಂದ್ರೆ ನಮ್ಮ ರಾಜ್ಯಕ್ಕೂ ಪೆನ್ಷನ್, ನಮ್ಮ ರಾಜ್ಯ ಸರ್ಕಾರಕ್ಕೂ ಪೆನ್ಷನ್ಗೂ ಸಂಬಂಧ ಇಲ್ಲ, ನಿಮ್ಗೆಲ್ಲ ಗೊತ್ತಿರೋ ವಿಷಯ. ನಮ್ಮ ರಾಜ್ಯದ್ದೇ ಆಗಿದ್ರೆ ಎಷ್ಟೊತ್ತಿಗೆ ಯಾವಾಗ್ಲೂ ಮಾಡ್ಕೊಂತಿದ್ವಿ, ನಮ್ಗೇನ್ ಬೇಕೋ ಅದು ಆ ಸವಲತ್ತು ಪಡ್ಕೊಂತಿದ್ವಿ, ಆ ಬೇಡಿಕೆ ಈಡೇರಿಸ್ಕೊಂತಿದ್ವಿ. ಆದ್ರೆ ಅದೇ ಕೇಂದ್ರ ಸರ್ಕಾರದ್ದಿದು. ಕೇಂದ್ರ ಸರ್ಕಾರದ್ದಾದ್ರೂ ಕೂಡ ಕೋರ್ಟಲ್ಲೇ ಆದ್ರೂ ಕೂಡ ಇವತ್ತು ಪಕ್ಕಕ್ಕೆ ಇಟ್ಟಿ ಇಟ್ಟಿದ್ದಾರೆ. ಉದ್ದೇಶ ಇಷ್ಟೇ, ಆಗ್ಲೇ ಹೇಳಿದ್ನಲ್ಲ, ಒಂದ್ ಐದು ಸಾವಿರ ಹತ್ತು ಸಾವಿರ ಆರು ತಿಂಗಳು ಏಳು ತಿಂಗಳಿಗೆ ಹೋಗ್ತಾ ಇರ್ಲಿ, ಒಂದ್ ಹತ್ತು ಸಾವಿರ ಒಂದು ವರ್ಷಕ್ಕೆ ಹೋಗ್ತಾರೆ, ಕಡಿಮೆ ಆಗ್ತಾರೆ, ಕಡಿಮೆ ಆಗ್ಲಿ, ಕಡೆಯಲ್ಲಿ ನಿಂತು ಅವ್ರು ಯಾರು ನಿಂತ್ರೆ ಅವ್ರೇನೋ ಅಲ್ಲಿ ಬಂದ್ರೆ ಅವಾಗ ನೋಡೋಣ ಅನ್ನೋ ಉದ್ದೇಶ ಇರ್ತದೆ. ಅದಕ್ಕೋಸ್ಕರ ಯಾವುದೇ ನಮ್ಮ ಬೇಡಿಕೆಗಳು ಈಡೇರಿಸ್ಕೊಳ್ಬೇಕು ಅಂತಂದ್ರೆ ಹೋರಾಟ ಒಂದೇ ಮಾರ್ಗ ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿದೆ ಅದೇ. ಆದ್ರೆ ಇಷ್ಟು ವರ್ಷಗಳು ನಮ್ಮ ಎಲ್ಲರಿಗೂ ಇದೇ ತರ ಬೆಂಬಲ ಕೊಡ್ಕೊಂತ ಬಂದಿದ್ರೆ ಯಾವತ್ತೋ ಅವರೇ ಬರ್ತಾ ಇದ್ರು ಇಲ್ಲಿಗೆ. ಈಗ ಬಂದಿದ್ರು ಸಿ ಬಿ ಟಿ ಮೀಟಿಂಗ್ ಅಂತಂದ್ಬಿಟ್ಟು ಒಂದು ತಿಂಗಳಿಂದಾನೇ ಪ್ಲಾನ್ ಹಾಕಿದ್ದಾರೆ ಅವರು, ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಸಿ ಬಿ ಟಿ ಮೀಟಿಂಗ್ ನಡೆಸಬೇಕು ಅಂತಂದ್ಬಿಟ್ಟು ಎಲ್ಲ ಪ್ಲಾನ್ ಎಲ್ಲ ಮಾಡ್ಕೊಂಡವ್ರೆ. ಅವ್ರದ್ದೇನೋ ಆ ಫೈಲ್ಗಳು ಅವು ಇವು ಏನೇನ್ ಬೇಕು, ಎಷ್ಟು ಎಷ್ಟು ಜನ ಏನು ಅನ್ನೋದೆಲ್ಲ ಎಲ್ಲ ತಿಳ್ಕೊಂಡ್ಮೇಲೆ ಈಗ ನಾವು ಒಂಬತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು ಸರಣಿ ಹೋರಾಟಗಳು ಹಮ್ಮಿಕೊಂಡಿದಾರಲ್ಲ ಇವರು, ಇವ್ರೇನೋ ಮಾಡ್ತಾರೆ. ನಾವಂತೂ ಹೇಳಿದ್ವಿ, ಅವ್ರೇನಾದ್ರೂ ಫೈವ್ ಸ್ಟಾರ್ ಹೋಟ್ಲಾಗ್ಲಿ ಬೇರೆ ಎಲ್ಲೇ ಆ ಸಭೆ ನಡೀತಾ ಇರ್ಲಿ, ಅಲ್ಲಿಗೆ ಹೋಗಿ ಮನವಿ ಪತ್ರ ಕೊಟ್ಟು ಮನವಿ ಮುಖಾಂತರನೇ ಮುತ್ತಿಗೆ ಹಾಕೋಣ ಅಂತಂದ್ಬಿಟ್ಟು ಇವೆಲ್ಲ ಗೊತ್ತಾಯ್ತು. ಅವ್ರಿಗೆ ಗೊತ್ತಾಗುತ್ತೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗ್ತದೆ, ಪೊಲೀಸ್ ರಿಪೋರ್ಟ್ ಹೋಗುತ್ತೆ, ಮತ್ತೆ ಪಿ ಎಫ್ ಆಫೀಸ್ ಹತ್ರ ಪ್ರತಿ ತಿಂಗಳಿಗೊಂದ್ಸಾರಿ ಹೋಗ್ತಾ ಇದೀವಲ್ಲ, ಧಿಕ್ಕಾರಗಳು ಹೋಗ್ತಾ ಇದೀವಿ ಕಮಿಷನರ್ ಎದುರುಗಡೆನೆ, ಇವೆಲ್ಲ ಹೋಗ್ತಾ ಇದ್ದಾವೆ. ಮೊದಲಿದ್ದಂಗೆ ಕರ್ನಾಟಕದ ನಿವೃತ್ತ ಸ್ನೇಹಿತರಿಲ್ಲ ಈಗ. E P S ninety five K S R T C ನಿವೃತ್ತ ನೌಕರರು ಮೊದಲಿದ್ದಂಗಿಲ್ಲ ಈಗ, ಮುತ್ತಿಗೆ ಹಾಕಕ್ಕೆ ರೆಡಿ ಇದ್ದಾರೆ ಅಂತ ಅಂದ್ಬಿಟ್ಟು ಮೆಸೇಜ್ ಹೋಯ್ತು. ಅದಕ್ಕೋಸ್ಕರ ಪಲಾಯನ ಮಾಡಿದ್ರು. ಇಲ್ಲ ಅಂತಂದು ಮಾಡ್ತಿದ್ರಲ್ಲ, ಯಾಕಂದ್ರೆ ಉದ್ದೇಶ ಏನಿದೆ ಅದರಲ್ಲಿ? ಇನ್ನೊಂದು ಏನು ಅಂತಂದ್ರೆ ಅದರಲ್ಲಿ.